ಮಂಡ್ಯ ನಗರದ ಜಯಲಕ್ಷ್ಮಿ ಟಾಕೀಸ್ ಪಕ್ಕದ ಮೈದಾನದಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ ಆಲ್ ಇಂಡಿಯಾ ಕೇರಳ ಮುಸ್ಲಿಂ ಕಲ್ಚರಲ್ ಸೆಂಟರ್ ಹಾಗೂ ಇಂಡಿಯನ್ ಮುಸ್ಲಿಂ ಲೀಗ್ ವತಿಯಿಂದ ರಂಜಾನ್ ಕಿಟ್ಟನ್ನು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ವಿತರಣೆ ಮಾಡಿದರು ನಂತರ ಮಾತನಾಡಿದ ಅವರು ಎಲ್ಲ ಧರ್ಮೀಯರು ಹಬ್ಬವನ್ನು ಆಚರಿಸುವಂತೆ ಮುಸಲ್ಮಾನ ಬಾಂಧವರು ರಂಜಾನ್ ಹಬ್ಬವನ್ನು ಆಚರಿಸುತ್ತಿದ್ದಾರೆ ಯಾರೊಬ್ಬರು ಕೂಡ ಉಪವಾಸ ಇರುವ ಮೂಲಕ ತಮ್ಮ ರಂಜಾನ್ ಹಬ್ಬಕ್ಕೆ ಅರ್ಥ ನೀಡಿದ್ದಾರೆ ಇದು ಇವರ ಸಂಪ್ರದಾಯವಾಗಿದೆ ಇದರ ಭಾಗವಾಗಿ ರಂಜಾನ್ ಹಬ್ಬಕ್ಕೆ ಅಂತ ಆಹಾರ ಕಿಟ್ ವಿತರಣೆ ಮಾಡಿರುವುದು ಮೆಚ್ಚುವ ಕೆಲಸ ಅಂತ ಶ್ಲಾಘಿಸಿದ್ರು ಆಹಾರ ಕಿಟ್ ವಿತರಣೆ ಮಾಡ್ತಾ ಇರುವುದು ಕಳೆದ ಎಂಟು ವರ್ಷಗಳಿಂದಲೂ ನಡೆದುಕೊಂಡು ಬರ್ತಾ ಇದೆ ಇಂತಹ ಮಹಾನ್ ಕಾರ್ಯಗಳನ್ನ ಮತ್ತಷ್ಟು ಹೆಚ್ಚಾಗಿ ಮಾಡುವ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ನೆರವಾಗಲಿ ಅಂತ ಶುಭ ಕೋರಿದ್ರು ಬಗ್ಗೆ ಬರೀ ದುಡ್ಡಿರೋರು ಮಾತ್ರ ಹಬ್ಬ ಆಗ್ಬಾರ್ದು ಪ್ರತಿಯೊಬ್ಬರಿಗೂ ಕೂಡ ಹಬ್ಬವನ್ನ ಆಚರಣೆ ಮಾಡಬೇಕು ಅನ್ನೋದು ದೇವರ ಒಂದು ಪ್ರಾರ್ಥನೆ ಆ ರೀತಿಯ ಒಂದು ಒಳ್ಳೆ ಕೆಲಸ ಇದು ಕಳೆದ ಎಂಟು ವರ್ಷದ ಮುಂಚೆಯೂ ನಾನು ನನ್ನನ್ನು ಕರೆದು ಕಿಟ್ ಅನ್ನ ವಿತರಣೆ ಮಾಡಿಸಿದ್ರು ಇವತ್ತು ಶಾಸಕರಾದ ನಂತರ ಕಳೆದ ವರ್ಷ ಚುನಾವಣೆ ನೀತಿ ಸಮ್ಮತ ಇದ್ದುದರಿಂದ ಹಂಚಿಕೆ ಬರಕ್ ಈ ವರ್ಷ ಬಂದಿದ್ದೀವಿ ಮುಂದಿನ ವರ್ಷದಿಂದ ಇದನ್ನ ದೊಡ್ಡದಾಗಿ ಮಾಡೋಣ ಎಲ್ಲರಿಗೂ ಯಾರ್ಯಾರು ಇಡೀ ಮಂಡ್ಯದಲ್ಲಿ ಬಡವರಿದ್ದಾರೆ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಎರಡಕ್ಕೂ ಎಲ್ಲಾ ಬಡವರಿಗೂ ಕಿತ್ತ ಹಂಚೋಣ ಈ ವರ್ಷ ಕಿಟ್ ಅಂಚ ಅಂಚರ್ಗೆ ಬೇರೆ ಎಲ್ಲ ಮಾಡಲಿ ಅವ್ರ ಸಮಸ್ಯೆ ಇನ್ನೂ ದೊಡ್ಡದಾಗಿ ಬೆಳಿಲಿ ಅವ್ರ ಜೊತೆ ನಾವಿದೀವಿ ಮತ್ತೆ ಮಂಡ್ಯದ ಎಲ್ಲಾ ಬಡವರಿಗೂ ಮನೆಯನ್ನ ಕೊಡಬೇಕು ಅನ್ನೋದನ್ನ ನಾವು ಎಲ್ಲಾ ಪ್ಲಾನ್ ರೆಡಿ ಮಾಡ್ತಾ ಇದೀವಿ ಮುಂದಿನ ಸ್ವಲ್ಪ ಅಪ್ಲಿಕೇಶನ್ ಇಟ್ಟುಕೊಂಡು ಯಾರು ಮನೆ ಇಲ್ಲ ಯಾರು ಬಡವರಿದ್ದೀರ ಯಾರು ಬಾಡಿಗೆ ಕೊಡ್ತಾ ಇದ್ದೀರ ಅವ್ರಿಗೆಲ್ಲ ಸ್ವಂತ ಮನೆಯನ್ನ ಕೊಡುವಂತ ಕಾರ್ಯವನ್ನ ಶೀಘ್ರದಲ್ಲೇ ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದ ಶ್ರೀನಿವಾಸ್ ಸೌಭಾಗ್ಯ ಶ್ರೀಧರ್ ಮಾಜಿ ನಗರಸಭಾ ಸದಸ್ಯ ಅನಿಲ್ ಮುಖಂಡರಾದ ಇದ್ರೀಶ್ ಖಾನ್ ಜಾಕಿರ್ ಸಾಬ್ ಸಮೀರ್ ಅಬ್ದುಲ್ ಶಿವರುದ್ರ ಸೇರಿದಂತೆ ಇತರರು ಭಾಗವಹಿಸಿದ್ರು